ಇಷ್ಟೊತ್ತಿಗೆ ಪರಿಹಾರಗಳನ್ನು ಪ್ರಾರಂಭ ಮಾಡಿ ಆ ದನಕರುಗಳ ಪರಿಸ್ಥಿತಿ, ಎಷ್ಟು ಸಾವಿರಾರು ದನಗಳು ಇವತ್ತು ತೀರ್ಕೊಂಡು ಹೋಗಿದ್ದಾವೆ ಅಂತಾರೆ, ಅದರ ಬಗ್ಗೆ ಏನಾದರೂ ಚಿಂತನೆ ಮಾಡಿದ್ರ? ಆ ಹೆಣ್ಣು ಮಕ್ಕಳು ನಾನು ಟಿ ವಿಲಿ ನೋಡ್ತಾ ಇದ್ದೆ, ನಮಗೇನು ಒದಪೇನು ಕೊಟ್ಟಿಲ್ಲ ಮಲಗೋದಕ್ಕೆ, ಚಾಪೆನೂ ಇಲ್ಲ, ಹಾಸಿಗೆನೂ ಇಲ್ಲ, ಒಂದು ಅನ್ನ ಸಾರು ಕೊಡ್ತಾರೆ, ಬೆಳಗ್ಗೆ ಒಂಚೂರು ಉಪ್ಪಿಟ್ಟು ಕೊಡ್ತಾರೆ, ಅಲ್ಪ ತೃಪ್ತರು. ನೀವು ಈ ಥರ ನೋಡ್ಕೊಂಡ್ರೂ ಸಹ ಜನ ನಿಮ್ಮನ್ನು ಬೈತಿಲ್ಲ. ಆ ಮಟ್ಟಕ್ಕೆ ಬರಬೇಡಿ, ಬೈಸ್ಕೊಳ್ಳೋ ಮಟ್ಟಕ್ಕೆ ಬರಬೇಡಿ. ಪಾಪ ಅವ್ರು ಮುಕ್ತ ಜನ, ಯಾಕಪ್ಪ ಬೈಯೋದು, ಬೈದು ನಾಳೆ ಬೆಳಗ್ಗೆ ಅನ್ನನೂ ಹಾಕ್ತಾರೋ ಇಲ್ವೋ ಅಂತ ಹೇಳಿ. ಅದಕ್ಕೆ ನೀವು ಟಿ ವಿಯವ್ರು ಕೇಳಿದ್ರೆ ಇಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ಪಾಪ ಹೆದರ್ಕೊಂಡು. ಅದರಿಂದ ಇವತ್ತು ಈ ಸರ್ಕಾರ ಬರೀ ವಿಡಿಯೋ ಕಾನ್ಫರೆನ್ಸ್ ಅಲ್ಲ, ನಿಮ್ಮ ಮಂತ್ರಿಗಳಿಗೆ ಮೊದಲು ಎರಡೆರಡು ಜನ ಮೂರು ಮೂರು ಜನ ಮಂತ್ರಿಗಳನ್ನ ಹಾಕಿ ಆ ಐದು ಜಿಲ್ಲೆಯಲ್ಲಿ, ಆರು ಜಿಲ್ಲೆನೋ ಐದು ಜಿಲ್ಲೆನೋ ಇವತ್ತು ಅನಾಹುತ ಆಗಿರೋದು, ಮೂವತ್ತಾರು ಜನ ಎಂ ಮಂತ್ರಿಗಳನ್ನ ಬೆಂಗಳೂರಿನಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದಲ್ಲ, ಹೋಗಿ ಒಂದು ಮೂರು ಮೂರು ದಿವಸ ಕ್ಯಾಂಪ್ ಮಾಡಲಿ. ಅಲ್ಲಿ ಒಬ್ಬ ಮಂತ್ರಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರ? ಇಲ್ಲ ಪ್ರಿಯಾಂಕ ಖರ್ಗೆ ಹೋದರು, ಇಲ್ಲ ಹೋಗ್ಲಿ ಜನಕ್ಕೆ ಏನಾದ್ರು ಹೇಳಿದ್ರ ಏನಾದ್ರು ಮಾಡ್ತೀವಿ ಅಂತ. ಪಾಪ ಜನ ಎಂ ಬಿ ಪಾಟೀಲ್ಗೆ ಹೇಳ್ತಾರೆ, ನಾವಿಲ್ಲಿಂದ ಬೇರೆ ಕಡೆ ಹೋಗಕ್ಕೆ ತಯಾರಾಗಿದ್ದೀವಿ, ನಮ್ಮನ್ನು ಶಿಫ್ಟ್ ಮಾಡಿಬಿಡಿ, ಎಷ್ಟು ಎಷ್ಟು ವರ್ಷ ನಾವು ಹಿಂಗೆ ಬದುಕಬೇಕು, ಇಂಥ ಒಂದು ಮಳೆ ಬಂದಾಗ ನಾವು ಈ ಥರ ಸಮಸ್ಯೆಗೆ ಒಳಗಾದರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಕೊಡ್ತೀರಿ, ಆಮೇಲೆ ಮತ್ತೆ ಮುಂದಿನ ವರ್ಷ ಬರ್ತೀರಿ. ಇದು ಆ ಜನ ಹೇಳ್ತಾ ಇರೋದಲ್ಲಿ. ಶಾಶ್ವತ ಪ ಶಾಶ್ವತಂತ ಪರಿಹಾರಕ್ಕೆ ಯಾವ ಥರ ಹೋಗಬೇಕು ಇದೆಲ್ಲ ಪ್ಲ್ಯಾನ್ ಮಾಡಬೇಕಲ್ಲ.